Hey guys, welcome back to my YouTube channel. ನಾನಿವತ್ತು mushroom curry ಮತ್ತು ರೊಟ್ಟಿ ಮಾಡಬೇಕು, ನಮ್ಮ ಜೋಳದ ರೊಟ್ಟಿನ ನಾನು ಮಾಡಬೇಕು ಅಂತ ಹೇಳಿ ನಾನು ಪ್ರಿಪೇರ್ ಆಗಿದ್ದೀನಿ. ಸೊ ನನಗಿರೋದು ಟೈಮ್ ತುಂಬ ಕಡಿಮೆ. ಈಗ ಆಲ್ರೆಡಿ 1 o'clock ಆಗಿದೆ. 2 ಗಂಟೆ ಅಂತಂದರೆ ನಾನೆಲ್ಲ ಅಡುಗೆ ಮಾಡಿ ಮುಗಿಸಿಟ್ಟಿರಬೇಕು. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ಮಾಡ್ತಾ ಹೋಗೋಣ. ಹೇ ಗಾಯ್ಸ್, ಇವತ್ತು ಅಂತೂ ಇಂತೂ mushroom curry ಮಾಡಲಿಕ್ಕೆ ರೆಡಿ ಆದೆ. ಯಾಕಂತ ಅಂದರೆ ತುಂಬ ದಿನದಿಂದ ನಾನು mushroom curry ಮಾಡಬೇಕು ಮಾಡಬೇಕು ಅಂದ್ಕೊಳ್ತಾ ಇದ್ದೆ. ಅದ್ರ ಜೊತೆಗೆ mushroom curry ಮಾಡಿ ಅದನ್ನು ವೀಡಿಯೋ ಮಾಡಿ ಯೂಟ್ಯೂಬ್ಗೆ ಪೋಸ್ಟ್ ಮಾಡೋಣ ಅಂತಲೂ ಕೂಡ ಅಂದ್ಕೊಳ್ತಾ ಇದ್ದೆ. ಬಟ್ ಅದು ಆಗ್ತಾ ಇರಲಿಲ್ಲ. ಫೈನಲಿ ಇವತ್ತು ಕಾಲ ಕೂಡುವಂತು ಅಂತ ಅನ್ಕೋಬೋದು. ನೀಟಾಗಿ ಮೊದಲೇದಾಗಿ ಮಶ್ರೂಮ್ನ ಕ್ಲೀನ್ ಮಾಡಿಕೊಂಡು ಆಮೇಲೆ ನೀಟಾಗಿ ಚಾಪ್ ಮಾಡ್ತಾ ಹೋಗಿ. ಮಶ್ರೂಮ್ ಕರಿಗಾಗಿ ಒಂದು 5-6 ಮೆಣಸಿನ್ಕಾಯಿ ತಗೊಳ್ಳಿ, ಹಸಿ ಮೆಣಸಿನ್ಕಾಯಿ. 1.5ಯಷ್ಟು ನಾನು ಈರುಳ್ಳಿನ ತೆಗೆದುಕೊಂಡು ಅದನ್ನು ಕೂಡ ನೀಟಾಗಿ ಚಾಪ್ ಮಾಡಿಟ್ಕೊಂಡೆ. ಜೊತೆಗೆ ಒಂದಷ್ಟು ಕೊತ್ತಂಬರಿನ ತೆಗೆದುಕೊಂಡಿದ್ದೀನಿ. ಜೊತೆಗೆ ಒಂದು 5-6 ಪೀಸ್ನಷ್ಟು ಬೆಳ್ಳುಳ್ಳಿ, ಒಂದೆರಡು ಹೋಳಷ್ಟು ಶುಂಠಿನ ಹಾಕಿದ್ದೀನಿ. ಮತ್ತು ಒಂದು 3-4 ಲವಂಗ ಮತ್ತು ಒಂದು 5-6 ಮೆಣಸುಗಳನ್ನು ನಾನು ಸೇರಿಸಿದ್ದೀನಿ. ಮತ್ತು ಒಂಚೂರು ಜೀರಿಗೆನೂ ಕೂಡ ನಾನು ಹಾಕಿದ್ದೀನಿ.
ಖಾರ ಹಾಕ್ತಾರ. ಅದು ಕುಕ್ಕುಡಿ ಸುತ್ತೆ ಖಾರ ಹಾಕ ಇಷ್ಟು ಖಾರ.
ಯಾರು ಹಾಕ್ಯಾರ ಖಾರ ಅಷ್ಟು? ಯಾರು ಹಾಕ್ಯಾರ?
ಆ ಅಂಡಿ ಸುತ್ತ ಕುಕ್ಕುಡಿ ಇರ್ತಾವ.
ಹಾ.
ಅದು ಅದು ಆ ಸಪ್ಪ ಕುಕ್ಕುಡಿ ಹಾಕ್ಬೇಕಾರ. ಅದು ಹುಳಿ ಹುಳಿ ಕುಕ್ಕುಡಿ ಇಲ್ಲ. ಟೊಮೊಟೊ ಹಾಕ್ಬೇಕು.
ಸಿ ಗಾಯ್ಸ್, ಅವಳು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾಳೆ ನೋಡಿ. ನಾನು ಕರಿ ಮಾಡ್ತಾ ಇದ್ದೀನಿ, ಅವಳದೇ ಆಟ. ಅವಳು ಲ್ಯಾಂಗ್ವೇಜ್ ಏನನ್ನು ನಂಗೆ ಅರ್ಥನೇ ಆಗ್ತಾ ಇಲ್ಲ. ಬಟ್ ಇಲ್ಲಿ ನಾನು ಟೊಮೆಟೊ ಅದನ್ನೆಲ್ಲ ಹೆರ್ಚಿಟ್ಟಿದ್ದೀನಿ. ಹಂಗೆ ಗುಳುಮ್ ಗುಳುಮ್ ಮಾಡ್ತಾವಳು ಅವಳು, ತಿಂತಾ ಇದ್ದಾಳೆ. ಅಲ್ಲಿ ತಿನ್ಬೇಡಲ್ಲಿ, ಅಷ್ಟು ಟೊಮೆಟೊ ತಿನ್ಬೇಡ, ಬಾ ಈ ಕಡೆ, ಈ ಕಡೆ ಬಾ, ನಿನಗೆ ಆಮೇಲೆ ಕರಿ ಕೊಡ್ತೀನಿ ಬಾ.
ಮನ ಆ ಮುಂಜಾನೆ ಮಮ್ಮಿ ಟೊಮೊಟೊ ಕಟ್ ಮಾಡೋಳ, ಆ ಟೊಮೊಟೊ ತಿಂದು ಬಿಟ್ಟು ಅಷ್ಟು.
ಹಾ. ಇಲ್ಲಿ ನಾನು ಒಂದೆರಡು ಟೊಮ್ಯಾಟೊ ಹಣ್ಣು ಹಾಕಿದ್ದೀನಿ, ಜೊತೆಗೆ ಒಂದು ಸ್ವಲ್ಪ ಕೊಬ್ಬರಿನೂ ಕೂಡ ಬಳಸಿದ್ದೀನಿ. ಬಟ್ ಅದು ವಿಡಿಯೋ ಕ್ಲಿಪ್ ಎಲ್ಲ ಮಿಸ್ ಆಯಿತು, ಸೊ ಹಾಗಾಗಿ ಅದನ್ನು ಹಾಕೋಕ್ಕಾಗಿಲ್ಲ. ಬಟ್ ನೀವು ಮಾಡುವಾಗ ಟೊಮ್ಯಾಟೊ ಹಣ್ಣು ಮತ್ತು ಒಂದು ಸ್ವಲ್ಪ ಕೊಬ್ಬರಿನೂ ಕೂಡ ಬಳಸಿ. ಬೇರೆಯವರು mushroom curry ಮಾಡುವಾಗ ಮಶ್ರೂಮ್ಗೆ ಸಪ್ರೇಟಾಗಿ ಖಾರ, ಉಪ್ಪು ಮತ್ತು ಅರಿಶಿನ ಹಾಕಿ ಸಪ್ರೇಟಾಗಿ ಅದನ್ನು ಬಾಡಿಸಿ ನಂತರ ಅದನ್ನು ಕರಿಗೆ ಯೂಸ್ ಮಾಡ್ತಾರೆ. ಬಟ್ ನಾನೇನು ಮಾಡ್ತೀನಿ ಅಂತ ಅಂದರೆ, ಇಲ್ಲಿ ಒಟ್ಟಾರೆಯಾಗಿಯೇ ಅದನ್ನು ಈಗೇನು ಈರುಳ್ಳಿನ ಬೇಯಿಸೋ ಟೈಮ್ನಲ್ಲಿ ನಾನು ಮಶ್ರೂಮ್ ಹಾಕಿ ಅದಕ್ಕೆ ಖಾರ, ಉಪ್ಪು, ಅರಿಶಿನ ಮತ್ತು ಒಂದು ಸ್ವಲ್ಪ ಮಸಾಲೆ ಇದನ್ನೆಲ್ಲ ಹಾಕಿಬಿಟ್ಟೆ ನಾನು ಇಲ್ಲೇ ಅದಕ್ಕೆ ನಾನು ಖಾರ ಉಪ್ಪನ್ನ ಮಿಕ್ಸ್ ಮಾಡ್ತೀನಿ. ಈ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಓಕೆ, ಫೈನಲಿ ಈಗ ಕರಿ ಕೆಲಸ ಮುಗೀತು. ಈಗ ಇನ್ನೊಂದ್ ಕಡೆ ರೈಸ್ ಆಗ್ತಾ ಇದೆ, ಮತ್ತೊಂದ್ ಕಡೆ ಜೋಳಕ್ಕೆ ನಾನೀಗ ಜಿಗಿಟ್ ಮಾಡ್ಕೊತಾ ಇದ್ದೀನಿ. ಅಂತಂದ್ರೆ ಈಗ ಚೆನ್ನಾಗಿ ಅದು ರೊಟ್ಟಿ ಮಾಡುವಾಗ ಹದ ಬರಬೇಕು, ಆಮೇಲೆ ರೊಟ್ಟಿ ಮಾಡುವಾಗ ಬ್ರೇಕ್ ಆಗಬಾರ್ದು, ಮುರಿಬಾರ್ದು, ಹರಿಬಾರ್ದು ಅಂತಂದ್ರೆ ಈ ರೀತಿಯಾಗಿ ನಾವು ಜಿಗಿಟ್ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ನೀರನ್ನ ಬಾಯ್ಲ್ಗೆ ಇಟ್ಟಿದ್ದೀನಿ. ಈ ನೀರು ಬಾಯ್ಲ್ಡ್ ಆದಮೇಲೆ ಅದನ್ನು ನಾನು ಹಿಟ್ಟು ಕಲಸ್ಲಿಕ್ಕೆ ನಾನು ಯೂಸ್ ಮಾಡ್ತೀನಿ. ಸೊ ಇನ್ನು ಸ್ವಲ್ಪ ಹೊತ್ತಷ್ಟೇ ನನಗೆ ಬಾಕಿ ಇರೋದು, ಬೇಗ ಬೇಗ ಮುಗಿಸ್ಬೇಕು.
ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಹೇಳಬೇಕು ಅಂತ ಅಂದರೆ, ಏನೇ ಅಡುಗೆ ಮಾಡಿ ನೀವು ಅದರ ಜೊತೆಗೆ ಕಾಂಬಿನೇಷನ್ ಆಗಿ ಜೋಳದ ರೊಟ್ಟಿ ಇಲ್ಲ ಅಂತ ಅಂದರೆ ಅದು ಊಟ ಮಜಾ ಅನಿಸೋದೇ ಇಲ್ಲ. ಸೊ ಹಾಗಾಗಿ ನಾನಿಲ್ಲಿ ಮಶ್ರೂಮ್ ಕರಿಗೆ ಜೋಳದ ರೊಟ್ಟಿನೇ ಕಾಂಬಿನೇಷನ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು mushroom curry ಮಾಡಲಿಕ್ಕೆ ಹೋದಾಗ 1 ಗಂಟೆ ಆಗಿತ್ತು ಟೈಮು. ಈಗ ಅಂದರೆ ಫೈನಲಿ mushroom curry ಎಲ್ಲ ಕೆಲಸ ಮುಗಿಯೋಷ್ಟರಲ್ಲಿ 2:30 ಆಗಿದೆ. Not only ಇಲ್ಲಿ mushroom curry ಮಾಡಲಿಕ್ಕೆ ಅಷ್ಟೇ ಅಲ್ಲ, ನಾನು ಜೋಳದ ರೊಟ್ಟಿ ಮಾಡಿದೆ ಮತ್ತು ಇನ್ನಿತರೆ ಅಡುಗೆ ಕೆಲಸನೂ ಇತ್ತು. ಎಲ್ಲವೂ ಕೂಡ ಮಾಡಿ ಮುಗಿಸೋ ಅಷ್ಟರಲ್ಲಿ 2:30 ಆಯಿತು ಟೈಮು. ಫೈನಲಿ mushroom curry ಮತ್ತು ಜೋಳದ ರೊಟ್ಟಿ ರೆಡಿ ಆಯಿತು. ನೀವು ಕೂಡ ನಿಮ್ಮ ಮನೆಯಲ್ಲಿ ಇದೇ ರೀತಿ ಮಶ್ರೂಮ್ ಕರಿನ ಟ್ರೈ ಮಾಡಿ ಕಾಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಟೇಸ್ಟ್ ಅಂತ ಹೇಳಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching.